ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಸರ್, ಇದು ಟಾಟಾ ಏಸ್ ಜಿಪ್ ಒಂದು ಗಾಡಿ ಕಳ್ಸಿಕೊಟ್ಟಿದ್ರಲ್ಲ?
ಹ್ಞೂ ಸರ್.
ಮಾಡಲ್ ಎಷ್ಟು ಗಾಡಿ ಇದು?
19 ಸರ್.
ಓನರ್ ಎಷ್ಟಾಗಿದ್ದಾರೆ?
ಓನರು ಈಗ ನಾನು ಮೂರನೇ ಸರ್.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆಯಾ?
ಹಾಂ, ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆ ಸರ್.
ಗಾಡಿ ರನ್ನಿಂಗ್ ಎಷ್ಟಾಗಿದೆ?
ರನ್ನಿಂಗು 84,500 ಆಗಿದೆ ಸರ್.
84,000 ಹೊಡೈತೆ.
ಹ್ಞೂ.
ಇಂಜಿನ್ ಕೆಲಸ ಏನಾದ್ರು ಮಾಡಿಸಿದಾರೆ ಗಾಡಿಗೆ?
ಇಲ್ಲ ಸರ್, ಏನಿಲ್ಲ.
BS4 ಬರುತ್ತಲ್ಲ ಇದು?
ಹ್ಞೂ ಸರ್, BS4.
BS4.
ಹ್ಞೂ.
ಎಷ್ಟು ಕೊಡುತ್ತೆ ನಮ್ಮ ಮೈಲೇಜು?
ಮೈಲೇಜು ಒಂದು 20, 20, 22.
ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡ್ಸಿಲ್ಲ ಗಾಡಿಗೆ?
ಎಕ್ಸ್ಟ್ರಾ ಏನು ಫಿಟ್ಟಿಂಗ್ ಇಲ್ಲ ಸರ್, ಅದೇ ಟಾಪ್ ಅದೇ. ಟಾಪು ಎಲ್ಲ ಹಿಂದೆ ಗೇಟ್ ಗೀಟ್ ಎಲ್ಲ ಐತೆ.
ಹಿಂದ್ಗಡೆ ತೊಟ್ಟಿ ಎಲ್ಲ ಚೆನ್ನಾಗಿದೆ, ಬ್ಯಾಕ್ ಸೈಡು?
ತೊಟ್ಟಿ ತೊಟ್ಟಿ ಎಲ್ಲ ಚೆನ್ನಾಗಿದೆ ಸರ್.
ಚೆನ್ನಾಗೈತೆ.
ಹಾಂ, ಚೆನ್ನಾಗಿದೆ ಸರ್.
ಲೊಕೇಶನ್ ಗಾಡಿ ಇರೋದು?
ಹುಲಿಯೂರು ದುರ್ಗ, ಕೊಡವತ್ತಿ ಅಂತ ಸರ್.
ಹುಲಿದುರ್ಗ?
ಹಾಂ, ಕೊಡವತ್ತಿ ಅಂತ.
ಅಲ್ಲಿ ಲೋಕಲ್?
ಹಾಂ.
ಈ ಗಾಡಿಗೆ ಎಷ್ಟು ಹೇಳ್ತೀರಾ ರೇಟು?
ರೈಟು 1.20 ಹೇಳ್ತಾ ಇದೀವಿ ಸರ್.
1.20 ಹೇಳ್ತೀರಾ?
ಹಾಂ.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆಯಾ?
ಹಾಂ, ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ ಸರ್.
ಲೋನ್ ಯಾವುದಿಲ್ಲ ಅಲ್ಲ ಗಾಡಿ ಮೇಲೆ?
ಹಾಂ?
ಲೋನ್ ಯಾವುದಿಲ್ಲ ಅಲ್ಲ?
ಲೋನ್ ಯಾವುದೂ ಇಲ್ಲ ಸರ್.
ಲೋನ್ ಯಾವುದಿಲ್ಲ. 1.20 ಹೇಳ್ತಾ ಇದ್ದೀರಾ?
ಹ್ಞೂ ಸರ್.
ಫೈನಲ್ ಎಷ್ಟು ಕೊಡ್ತೀರಾ ಗಾಡಿ?
ಫೈನಲು ಏನೋ ಒಂದು ಹೆಚ್ಚು ಕಡಿಮೆ ಕೊಡೋಣ ಸರ್, ಕಳಿಸಿ ಸರ್.
ಒಂದು 5-10 ಬಿಡ್ತೀರಾ?
ಹಾಂ ಸರ್.
2019, ಓನರ್ ಎಷ್ಟು?
ಓನರು ಈಗ ನಾನು ಮೂರನೇ ಸರ್.
ಮೂರನೇ ಓನರು.
ಹ್ಞೂ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಎಲ್ಲ ಐತೆ?
ಫುಲ್ ರನ್ನಿಂಗ್ ಇದೆ ಸರ್, ಜನವರಿ ಗಂಟು ಇದೆ.
ಟಾಟಾ ಏಸ್ Zip XL ಅಲ್ಲ ಇದು?
Zip XL sir.
Zip XL.
ಹಾಂ.
ಇಂಜಿನ್ ಕೆಲಸ ಏನು ಬಂದಿಲ್ಲ ಗಾಡಿ?
ಇಲ್ಲ ಸರ್, ಇಂಜಿನ್ ಕೆಲಸ ಏನು ಬಂದಿಲ್ಲ.
80,000 ಎಷ್ಟು ಓಡಿರೋದು ಗಾಡಿ?
84,000, 84,500 ಸರ್.
ಇವಾಗ ಎಲ್ಲೈತೆ ಲೊಕೇಶನ್ ಅಂದ್ರೆ ಗಾಡಿ ಇರೋದು?
ಹುಲಿಯೂರು ದುರ್ಗ ಸರ್, ಕುಣಿಗಲ್ ತಾಲೂಕು.
ಕುಣಿಗಲ್ ತಾಲೂಕು, ಹುಲಿದುರ್ಗ.
ಹುಲಿಯೂರು ದುರ್ಗ, ಕೊಡವತ್ತಿ ಅಂತ ಸರ್.
1.20 ಹೇಳ್ತೀರಾ, ಒಂದು 10,000 ಹೆಚ್ಚು ಕಮ್ಮಿ ಆಗುತ್ತೆ.
ಹ್ಞೂ ಸರ್, ಆಯ್ತು ಸರ್.
ಓಕೆ ಓಕೆ, ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ ಅಣ್ಣ.
ಹ್ಞೂ ಸರ್, ನಿಮ್ಮ ಕಡೆಯಿಂದ ಬಂದರೆ ಕೊಡ್ತೀನಿ ಸರ್.
Thank you.
ಆಯ್ತು ಆಯ್ತು.